ಇದೇ ಇಪ್ಪತ್ತೊಂದರಂದು ಬಸವ ದೀಪ್ತಿ ಗ್ರಂಥ ಲೋಕಾರ್ಪಣೆ ಹಾಗೂ ಸಂವಿಧಾನ, ಧರ್ಮ, ರಾಜಕಾರಣ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಮತ್ತು ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬಸವ ದೀಪ್ತಿ ಕೃತಿಯ ಸಂಪಾದಕ ಡಾಕ್ಟರ್ ಚಂದ್ರಶೇಖರ್ ದೊಡ್ಮನಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜೇವರ್ಗಿ ತಾಲೂಕಿನ ಕೃಷ್ಣ ಭಾಗ್ಯ ಜಲ ನಿಗಮ ಅವರಾದ ಕಚೇರಿಯಲ್ಲಿ ಶೀಘ್ರ ಲಿಪಿಕಾರರಾಗಿ ಸುದೀರ್ಘ ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಬಸವರಾಜ ಶಿವಕೇರಿಯವರ ಗೌರವಾರ್ಥ ಅಭಿನಂದನಾ ಸಮಾರಂಭ ಹಾಗೂ ಸಂವಿಧಾನ, ಧರ್ಮ, ರಾಜಕಾರಣದ ಕುರಿತು ವಿಶೇಷ ಉಪನ್ಯಾಸ ಮತ್ತು ಸಂವಾದ ಕಾರ್ಯಕ್ರಮವನ್ನು ಮಾರ್ಚ್ ಇಪ್ಪತ್ತೆರಡರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಲಬುರಗಿಯ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದಲ್ಲಿ ಬಸವರಾಜ ಶಿವಕೇರಿಯವರ ವೃತ್ತಿ ಬದುಕಿನ ಜೊತೆಗೆ ಸಮಾಜದ ಹಲವು ಮಹತ್ವದ ಅಂಶಗಳ ಮೇಲೆ ವಿಷಯ ತಜ್ಞರು ಬರೆದಿರುವ ಲೇಖನಗಳನ್ನು ಒಳಗೊಂಡ ಬಸವದೀಪ್ತಿ ಅಭಿನಂದನಾ ಗ್ರಂಥ ಸಹ ಬಿಡುಗಡೆ ಮಾಡಲಾಗಿದ್ದು, ಹಿರಿಯ ಪತ್ರಕರ್ತರಾಗಿರುವ ಶಳ್ಳಗಿ ದೇವೇಂದ್ರ ಅವರು ಪ್ರಧಾನ ಸಂಪಾದಕತ್ವ ಹಾಗೂ ಎನ್ಎಸ್ಎಸ್ ವಿಭಾಗಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್ ದೊಡ್ಮನಿ ಅವರ ಸಂಪಾದಕತ್ವದಲ್ಲಿ ಈ ಕೃತಿ ಹೊರಡಿಸಲಾಗುತ್ತಿದ್ದು, ಮಹಾಕಾಶಿ ಪ್ರಕಾಶನ್ ವತಿಯಿಂದ ಕೃತಿಯನ್ನು ಪ್ರಕಟಿಸಲಾಗಿದೆ. ಇನ್ನು ಬಸವ ಕಲ್ಯಾಣದ ನೀಲಾಂಬಿಕಾ ಬಸವ ಯೋಗ ಕೇಂದ್ರದ ಪೂಜ್ಯ ಡಾಕ್ಟರ್ ಸಿದ್ದರಾಮ ಬೆಲ್ದಾಳ ಶರಣರು ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಅಣದೂರಿನ ಬುದ್ಧ ವಿಹಾರದ ಪೂಜ್ಯ ಬಂತೆ ವರಜ್ಯೋತಿ ಅವರು ಸಹ ನೇತೃತ್ವ ವಹಿಸಲಿದ್ದಾರೆ ಎಂದು ತಿಳಿಸಿದರು.
ಸರ್ಕಾರಿ ಸೇವೆಯನ್ನು ಮಾಡಿ ಇತ್ತೀಚೆಗೆ ನಿವೃತ್ತಿಯಾಗಿದ್ದಾರೆ. ಅದರ ಜೊತೆಗೆ ಅವರು ಸಮಾಜಮುಖಿಯಾಗಿ ಯುವಕರಿಗೆ, ಯುವತಿಯರಿಗೆ ಬೆರಳಚ್ಚು ಮತ್ತು ಶೀಘ್ರಲಿಪಿ ಸಂಸ್ಥೆಯ ಮೂಲಕ ನೂರಾರು ಜನರಿಗೆ ಸರ್ಕಾರಿ ಉದ್ಯೋಗಗಳನ್ನು ಕೊಡಿಸುವಲ್ಲಿ ಅವರು ಮಾರ್ಗದರ್ಶನ ಮಾಡಿದ್ದಾರೆ. ಹಾಗಾಗಿ ಅವರ ವೃತ್ತಿ ಬದುಕಿನ ಜೊತೆಗೆ ವಿವಿಧ ಸಮಾಜದ ಮಜಲುಗಳ ಕುರಿತು ಹಲವಾರು ಲೇಖನಗಳನ್ನು ಸಂಗ್ರಹ ಮಾಡಿ ಬಸವದೀಪ್ತಿ ಕೃತಿಯನ್ನು ಸಂಪಾದನೆ ಮಾಡಿದ್ದೇವೆ. ಆ ಕೃತಿ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಬಿಡುಗಡೆಗೊಳ್ಳಲಿದೆ. ಇದೇ ಸಂದರ್ಭದಲ್ಲಿ ಬ ಶ್ರೀ ಬಸವರಾಜ್ ಶಿವಕೇರಿಯವರ ಒಂದು ಗ್ರಂಥ ಲೋಕಾರ್ಪಣೆ ಅಂಗವಾಗಿ ಸಂವಿಧಾನ, ಧರ್ಮ, ರಾಜಕಾರಣ ಕುರಿತು ವಿಶೇಷ ಉಪನ್ಯಾಸವನ್ನು ಕೂಡ ಆಯೋಜನೆ ಮಾಡಲಾಗಿದೆ. ಇವತ್ತು ಸಂವಿಧಾನ ಕೆಲವು ವಿಕೃತ ಮನಸ್ಸುಗಳ ವ್ಯಕ್ತಿಗಳಿಂದ ಅದು ಅಪಪ್ರಚಾರಕ್ಕೆ ಒಳಗಾಗ್ತಾ ಇದೆ. ಅದು ಕೆಲವರ ಸಂವಿಧಾನ ಅನ್ನುವಂಥ ರೀತಿಯಲ್ಲಿ ಪ್ರಚಾರ ಮಾಡಲಾಗ್ತಿದೆ. ಹಾಗಾಗಿ ಆ ಸಂವಿಧಾನದ ಬಗ್ಗೆ ಒಂದು ಪಾವಿತ್ರ್ಯತೆ ಪಾವಿತ್ರ್ಯತೆಯನ್ನು ಎತ್ತಿಡಲಿಕ್ಕೆ ಸಂವಿಧಾನ ಅದು ನಮ್ಮ ಸಂವಿಧಾನ, ಅದು ಎಲ್ಲ ಭಾರತೀಯರ ಸಂವಿಧಾನ ಅನ್ನುವಂಥದ್ದನ್ನು ಒಂದು ಗುರುತಿಸುವುದಕ್ಕಾಗಿ ಈ ಒಂದು ಉಪನ್ಯಾಸವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಜೊತೆಗೆ ಧರ್ಮ, ಇವತ್ತು ಹಿಂದೂ ಧರ್ಮ ಪ್ರಕಾರ ಹೇಳೋದಾದರೆ ಅದರ ನಂಬಿಕೆ ಏನು ಅಂತಾರೆ, ವಸುದೈವ ಕುಟುಂಬಕಂ, ಇಡೀ ವಿಶ್ವವೇ ನನ್ನ ಕುಟುಂಬ ಅಂತಕ್ಕಂಥ ನಂಬಿಕೆಯನ್ನು ಹೊಂದಿರತಕ್ಕಂಥ ನಮ್ಮ ಧರ್ಮ. ಈ ಧರ್ಮದಲ್ಲಿಯೇ ನಾವು ದ್ವೇಷ ಅಸೂಯೆಯನ್ನು ಬಿತ್ತುವಂಥ ಕೆಲಸ ನಡೀತಾ ಇದೆ. ಧರ್ಮ ಧರ್ಮದಲ್ಲಿ ಪರಸ್ಪರ ಸಾಮರಸ್ಯವನ್ನು ಹಾಳು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಈ ಧರ್ಮದ ದ್ವೇಷವನ್ನು ಅಳಿಸಿ ಸಮಾಜದಲ್ಲಿ ಸಾಮರಸ್ಯವನ್ನು ಮೂಡಿಸುವ ಅಗತ್ಯ ಇದೆ. ಅದರ ಜೊತೆಗೆ ರಾಜಕಾರಣ, ಇವತ್ತು ರಾಜಕಾರಣ ಅಂತಕ್ಕಂಥದ್ದು ಒಂದು ಉದ್ಯಮಿಯಾಗಿ ಪರಿವರ್ತನೆ ಆಗ್ತಾ ಇದೆ. ಯಾರಲ್ಲಿ ಬಂಡವಾಳ ಇದೆ ಆತ ರಾಜಕಾರಣಗಳಲ್ಲಿ ಬರ್ತಕ್ಕಂಥ ಪ್ರವೃತ್ತಿ ಹೆಚ್ಚಾಗ್ತಿದೆ. ಅವರು ಅಕ್ಷರಸ್ಥರೂ ಕೂಡ ಅಲ್ಲ, ರಾಜಕೀಯ ಜ್ಞಾನಿಗಳೂ ಅಲ್ಲ, ಕೇವಲ ಹಣವಂತರು ಮಾತ್ರ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕಾರಣಕ್ಕೆ ಬರ್ತಕ್ಕಂಥ ಒಂದು ಹಂಬಲವನ್ನು ಹೊಂದಿದ್ದಾರೆ. ಅಲ್ಲಿ ಕೂಡ ಅವರ ಅವರು ಜನಸೇವೆ ಮಾಡ್ದೇ ಕೇವಲ ಹಣವನ್ನು ಸಂಪಾದನೆ ಮಾಡಬೇಕು, ದುಡ್ಡನ್ನು ಗಳಿಸಬೇಕು ಅಂತಕ್ಕಂಥ ಒಂದು ಕಾರಣವನ್ನು ಇಟ್ಟುಕೊಂಡು ಇವತ್ತು ರಾಜಕಾರಣಕ್ಕೆ ಬರ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಸಂವಿಧಾನ, ಧರ್ಮ, ರಾಜಕಾರಣದ ಮೌಲ್ಯವನ್ನು ಇಡೀ ಭಾರತೀಯ ಸಮಾಜದಲ್ಲಿ ಎತ್ತಿ ಹಿಡ್ತಕ್ಕಂಥ ಕಾರ್ಯ ಆಗಲಿ ಅನ್ನುವಂಥ ದಿಶೆಯಲ್ಲಿ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಅದೇ ದಿನ ಹಮ್ಮಿಕೊಂಡಿದ್ದೇವೆ. ಸೊ ಹಾಗಾಗಿ ಇಡೀ ಕಾರ್ಯಕ್ರಮ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯವನ್ನು ಈ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಡಾಕ್ಟರ್ ಸಿದ್ದರಾಮ್ ಬೆಲ್ದಾಳ್ ಶರಣರು ವಹಿಸಲಿದ್ದಾರೆ. ಇದರ ನೇತೃತ್ವವನ್ನು ಪೂಜ್ಯ ಬಂತೆ ವರಜ್ಯೋತಿ ಬುದ್ಧವಿಹಾರ್ ಅಣದೂರು ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಆರ್ ರಾಧಾಕೃಷ್ಣ, ಶಿಕ್ಷಣ ಪ್ರೇಮಿಗಳು, ಅಧ್ಯಕ್ಷರು, Karnataka People's Education Society Kalaburagi ಇವರು ನೆರವೇರಿಸಲಿದ್ದಾರೆ. ಬಸವದೀಪ್ತಿ ಕೃತಿಯ ಲೋಕಾರ್ಪಣೆಯನ್ನು ಪ್ರೊಫೆಸರ್ ಅರವಿಂದ್ ಮಾಲಗತ್ತಿ, ಪ್ರಸಿದ್ಧ ಸಾಹಿತಿಗಳು ಮೈಸೂರು, ಇವರು ಮಾಡಲಿದ್ದಾರೆ. ಜೊತೆಗೆ ಸಂವಿಧಾನ, ಧರ್ಮ, ರಾಜಕಾರಣ ಕುರಿತು ಉಪನ್ಯಾಸವೂ ಕೂಡ ಅವರು ಮಾಡಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಲಿಂಗಣ್ಣ ಗೋನಾಲ್ ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸತೀಶ್ ಕುಮಾರ್ ಎಸ್ ಹೊಸ್ಮನಿ, ನಿರ್ದೇಶಕರು, ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಬೆಂಗಳೂರು, ಡಾಕ್ಟರ್ ಶರಣಪ್ಪ ಸತ್ಯಂಪೇಟ್, ಕುಲಸಚಿವರು, ಗುಲ್ಬರ್ಗ ವಿಶ್ವವಿದ್ಯಾಲಯ ಕಲಬುರಗಿ, ಶ್ರೀ ಆರ್ ಎಸ್ ಯೋಗೇಶ್, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಬೆರಳಚ್ಚು ಮತ್ತು ಶೀಘ್ರಲಿಪಿ ಹಾಗೂ ಗಣಕಯಂತ್ರ ವಿದ್ಯಾಶಾಲೆಗಳ ಸಂಘ ರಿಜಿಸ್ಟರ್ ಬೆಂಗಳೂರು ಇವರು, ಮತ್ತು ಶ್ರೀ ಮಲ್ಲಿಕಾರ್ಜುನ್ ಎಂ ಎಸ್ ಅಧೀಕ್ಷಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆ ಕಲಬುರಗಿ ಮತ್ತು ಈ ಭಾಗದ ಖ್ಯಾತ ಸಾಹಿತಿಗಳು, ಸಿ ಯು ಕೆ ಕಲಬುರಗಿಯ ಸಹ ಪ್ರಾಧ್ಯಾಪಕರು ಆಗಿರ್ತಕ್ಕಂಥ ಡಾಕ್ಟರ್ ಅಪ್ಪಗೆರೆ ಸೋಮಶೇಖರ್ ಅವರು ಈ ಒಂದು ಆ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ.
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, pediatric surgery, orthopedic and trauma, general surgery, general medicine, gynecology, anaesthesia and critical care, rheumatology, E N T, dermatology, psychiatrist, A C and non A C, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number seven zero nine double zero four one seven eight five.